ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವರ್ಷದ ಕೊನೆಯ ಮತ್ತು ಎರಡನೇ ಚಂದ್ರಗ್ರಹಣ ಸೆಪ್ಟೆಂಬರ್ ಏಳರಂದು ನಡೆಯಲಿದೆ. ಈ ಚಂದ್ರಗ್ರಹಣ ಭಾರತದಲ್ಲಿಯೂ ಗೋಚರಿಸಲಿದೆ. ಅಂತಹ ಪರಿಸ್ಥಿತಿಯಲ್ಲಿ ಸೂತಕಾವಧಿಯೂ ಸಹ ಮಾನ್ಯವಾಗಿರುತ್ತದೆ. ಈ ಚಂದ್ರಗ್ರಹಣವು ಭಾದ್ರಪದ ಮಾಸದ ಹುಣ್ಣಿಮೆಯಂದು ನಡೆಯಲಿದ್ದು, ಇದರೊಂದಿಗೆ ಪಿತೃಪಕ್ಷವೂ ಕೂಡ ಪ್ರಾರಂಭವಾಗುತ್ತದೆ. ವರ್ಷದ ಎರಡನೇ ಚಂದ್ರಗ್ರಹಣವು ಶನಿಯ ರಾಶಿ ಕುಂಭದಲ್ಲಿ ನಡೆಯುತ್ತದೆ. ಇದರೊಂದಿಗೆ ಚಂದ್ರನು ಪೂರ್ವ ಭಾದ್ರಪದ ಮತ್ತು ಶತಭಿಷ ನಕ್ಷತ್ರದಲ್ಲಿ ನೆಲೆಸುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಅದರ ಪರಿಣಾಮವು ಹನ್ನೆರಡು ರಾಶಿಗಳ ಜನರ ಜೀವನದ ಮೇಲೆ ಕಂಡುಬರುತ್ತದೆ. ಸೆಪ್ಟೆಂಬರ್ ಏಳನೇ ತಾರೀಕು ರಾಹುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣದ ಪ್ರಭಾವದಿಂದಾಗಿ ಕಠಿಣ ಕಣ್ಣೀರು ಕಷ್ಟಗಳಿಗೆ ಅಂತ್ಯವಾಗಿ ಅಖಂಡ ರಾಜಯೋಗ ಪಡೆದು ಜೀವನದಲ್ಲಿ ಶ್ರೀಮಂತಿಕೆ ಕಾಣುವ ನಾಲ್ಕು ರಾಶಿಗಳು ಯಾವುವು, ಯಾವೆಲ್ಲ ಶುಭಯೋಗಗಳು ಈ ರಾಶಿಗಳಿಗೆ ಸಿಗುತ್ತವೆ, ಉಳಿದ ರಾಶಿಯವರಿಗೆ ಪರಿಹಾರ ಏನು, ಈ ಬಾರಿ ಚಂದ್ರಗ್ರಹಣದ ನಂತರ ನಾಲ್ಕು ರಾಶಿಗಳ ಜೀವನ ಹೇಗೆಲ್ಲ ಬದಲಾಗುತ್ತದೆ ಎಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ಚಂದ್ರದೇವ ಅಂತ ಕಮೆಂಟ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರದ ದಿನ ರಾತ್ರಿ ಸಮಯದಲ್ಲಿ ರಾಹುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣವು ಕುಂಭರಾಶಿಯಲ್ಲಿ ಜರುಗಲಿದೆ. ಚಂದ್ರಗ್ರಹಣ ಸ್ಥಳ ಸೆಪ್ಟೆಂಬರ್ ಏಳು ಭಾನುವಾರ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಚಂದ್ರಗ್ರಹಣ ಆರಂಭವಾಗಿ ಮಧ್ಯರಾತ್ರಿ ಒಂದು ಇಪ್ಪತ್ತೇಳಕ್ಕೆ ಕೊನೆಗೊಳ್ಳುತ್ತದೆ. ಭಾರತದ ಜೊತೆಗೆ ಅಂಟಾರ್ಕ್ಟಿಕಾ, ಪಶ್ಚಿಮ ಪೆಸಿಫಿಕ್ ಮಹಾಸಾಗರ, ಆಸ್ಟ್ರೇಲಿಯಾ, ಹಿಂದೂ ಮಹಾಸಾಗರ, ಯುರೋಪ್ನಲ್ಲೂ ಗೋಚರಿಸುತ್ತದೆ. ಈ ಚಂದ್ರಗ್ರಹಣದ ಸ್ಪರ್ಶಕಾಲ ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷ. ಚಂದ್ರಗ್ರಹಣದ ಮೋಕ್ಷಕಾಲ ಅರ್ಧರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷ. ಒಟ್ಟಾರೆಯಾಗಿ ಮೂರು ಗಂಟೆ ಮೂವತ್ತೈದು ನಿಮಿಷಗಳ ಕಾಲ ಗ್ರಹಣ ಸಂಭವಿಸಲಿದೆ. ಅಂದರೆ ಸಂಪೂರ್ಣ ಚಂದ್ರಗ್ರಹಣ ರಾತ್ರಿ ಪೂರ್ತಿ ಕುಂಭರಾಶಿಯಲ್ಲಿ ಜರುಗಲಿದೆ. ಈ ಗ್ರಹಣವು ಆರು ತಿಂಗಳುಗಳ ಕಾಲ ದ್ವಾದಶ ರಾಶಿಗಳಲ್ಲಿ ನಾಲ್ಕು ರಾಶಿಯವರಿಗೆ ಮಹಾ ಅದೃಷ್ಟ ರಾಜಯೋಗವನ್ನು ನೀಡಲಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹಣ ಗೋಚಾರ ಫಲ ಎಂಬ ಗೋಚಾರವಿದೆ. ಈ ಗ್ರಹಣ ಗೋಚಾರ ಏನ್ ಹೇಳುತ್ತೆ ಅಂದ್ರೆ, ಜನ್ಮ ರಾಶಿಯಿಂದ ಲೆಕ್ಕ ಹಾಕಿದಾಗ ಬರುವ ಮೂರು, ಆರು, ಹತ್ತು, ಹನ್ನೊಂದನೇ ಮನೆಯಲ್ಲಿ ಗ್ರಹಣ ನಡೆದರೆ ಆ ಗ್ರಹಣದಿಂದ ಅದ್ಭುತ ಫಲಗಳ ಪ್ರಾಪ್ತಿಯಾಗುತ್ತದೆ. ಆ ಗ್ರಹಣದ ಫಲದಿಂದ ರಾಶಿ ಚಕ್ರದವರಿಗೆ ಜೀವನದಲ್ಲಿ ಎಂದಿಗೂ ನೋಡಿರದ ಅದೃಷ್ಟದ ಜೀವನ ಲಭಿಸುತ್ತದೆ ಅಂತ ತಿಳಿಸುತ್ತದೆ. ಈ ಬಾರಿ ನಡೆಯಲಿರುವ ಚಂದ್ರಗ್ರಹಣದ ಫಲವಾಗಿ ಅದೃಷ್ಟದ ಜೀವನ ನೋಡಲಿರುವ ಮೊಟ್ಟ ಮೊದಲ ರಾಶಿ ಯಾವುದೆಂದರೆ ಮೇಷರಾಶಿ.
ಇದಕ್ಕೆ ಕಾರಣ ಏನೆಂದರೆ, ಮೇಷರಾಶಿಯಿಂದ ಲೆಕ್ಕ ಹಾಕಿದಾಗ ಗ್ರಹಣ ನಡೆಯುವ ಕುಂಭರಾಶಿಯ ಹನ್ನೊಂದನೇ ರಾಶಿಯಾಗುತ್ತದೆ. ಆಗಲೇ ತಿಳಿಸಿದ ಹಾಗೆ ಗ್ರಹಣ ನೋಡಿದರೆ ನಡೆದರೆ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಏಕಾದಶಂ ಎಂದರೆ ಲಾಭ ಎಂದು ಜ್ಯೋತಿಷ ಶಾಸ್ತ್ರ ಹೇಳುತ್ತೆ. ಮೇಷರಾಶಿಯವರಿಗೆ ಲಾಭಸ್ಥಾನದಲ್ಲಿ ಚಂದ್ರಗ್ರಹಣ ನಡೆಯಲಿದೆ. ಲಾಭವೆಂದರೆ ಸಮಸ್ತ ಲಾಭಗಳನ್ನು ನೀವು ಈ ಆರು ತಿಂಗಳುಗಳ ಕಾಲ ನೋಡಲಿದ್ದೀರಿ. ಆರ್ಥಿಕ ಲಾಭ, ಆರೋಗ್ಯ ಲಾಭ, ಕುಟುಂಬ ಲಾಭ, ಎಲ್ಲ ವಿಧವಾದಂತಹ ಲಾಭ. ಏಕೆಂದರೆ ಹನ್ನೊಂದನೇ ಸ್ಥಾನವೆಂದರೆ ಅದು ಲಾಭಸ್ಥಾನ. ಇದರಿಂದ ಇಷ್ಟು ದಿನ ಪ್ರತಿಯೊಂದಕ್ಕೂ ಕಷ್ಟಪಟ್ಟು ಪಡೆಯಬೇಕಾದಂತಹ ಪರಿಸ್ಥಿತಿ ಇತ್ತು. ಆ ಕಠಿಣ ಕಷ್ಟಗಳಿಗೆ ಮುಕ್ತಿ ದೊರೆಯುತ್ತದೆ. ಸ್ವಲ್ಪ ಮಟ್ಟಿಗೆ ಪ್ರಯತ್ನ ಮಾಡಿದರೂ ಕೂಡ ಹೆಚ್ಚಿನ ಯಶಸ್ಸನ್ನು ಸರ್ವರಂಗದಲ್ಲೂ ನೀವು ನೋಡಬಹುದು. ಹೊಸ ವಾಹನ ಖರೀದಿ ಮಾಡೋದಾಗಿರಬಹುದು, ಹೊಸ ವ್ಯಾಪಾರ ಆರಂಭ ಮಾಡೋದಾಗಿರಬಹುದು, ಹೊಸದಾಗಿ ಏನನ್ನೇ ಆರಂಭಿಸಲು ಈ ಸಮಯ ಮೇಷರಾಶಿಗೆ ಸೂಕ್ತವಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಧನಸ್ಸು ರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ, ಮೇಷರಾಶಿ ಈ ರಾಶಿಯವರು ವಿಶೇಷ ಲಾಭಗಳನ್ನು, ಅದೃಷ್ಟವನ್ನು ಈ ಬಾರಿಯ ಚಂದ್ರಗ್ರಹಣದಿಂದ ಕಾಣಬಹುದು. ಈ ನಾಲ್ಕು ರಾಶಿಗೆ ಮಾತ್ರ ಶುಭವಾಗುತ್ತದೆ. ಉಳಿದ ರಾಶಿಗೆ ಹೇಗಿದೆ ಗೋಚಾರ ಫಲ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಉಳಿದ ರಾಶಿಯವರು ಗ್ರಹಣದ ಕಾಲದಲ್ಲಿ ಕೆಲವು ಪರಿಹಾರಗಳನ್ನು ತಪ್ಪದೆ ಪಾಲಿಸಬೇಕು. ಇದು ರಾಹುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣ ಆಗಿರುವುದರಿಂದ ರಾಹುಗೆ ಅಧಿಷ್ಠಾನ ದೇವತೆ ದುರ್ಗಾದೇವಿ. ಆದ್ದರಿಂದ ಗ್ರಹಣ ಕಾಲದಲ್ಲಿ ದುರ್ಗಾ ಸ್ತೋತ್ರವನ್ನು ಕೇಳಿದರೆ ಅಥವಾ ಹೇಳಿದರೆ, ದುರ್ಗಾ ಅಷ್ಟೋತ್ತರವನ್ನು ಪಠಿಸಿದರೆ ತುಂಬ ಒಳ್ಳೆಯದು. ಇದು ಸಂಪೂರ್ಣ ಚಂದ್ರಗ್ರಹಣ ಆಗಿರುವುದರಿಂದ ಚಂದ್ರಶೇಖರನಾದ ಈಶ್ವರನಿಗೆ ಸಂಬಂಧಪಟ್ಟಂಥ ಚಂದ್ರಶೇಖರಾಷ್ಟಕವನ್ನು ಗ್ರಹಣ ಸಮಯದಲ್ಲಿ ಪಠಿಸಿದರೆ ಅಥವಾ ಕೇಳಿದರೆ ವಿಶೇಷ ಫಲಪ್ರಾಪ್ತಿಯಾಗಿ ಗ್ರಹಣದಿಂದ ಉಂಟಾಗುವ ಅಶುಭ ಫಲಗಳು ಕಡಿಮೆಯಾಗುತ್ತದೆ. ಸಾಧ್ಯವಾದರೆ ವೆಂಕಟೇಶ್ವರ ವಜ್ರ ಕವಚ ಸ್ತೋತ್ರವನ್ನು ಈ ಸಮಯದಲ್ಲಿ ಪಠಿಸಿದರೂ ತುಂಬ ಉತ್ತಮ. ಉಳಿದ ರಾಶಿಯವರು ಮಾತ್ರವಲ್ಲದೆ ರಾಜಯೋಗ ಪಡೆಯುವಂಥ ನಾಲ್ಕು ರಾಶಿಯವರು ಕೂಡ ಈ ಮಂತ್ರ ಸ್ತೋತ್ರ ಅಷ್ಟಕಗಳನ್ನು ಪಠಿಸಿದರೆ ಬರುವಂಥ ರಾಜಯೋಗ ಅದೃಷ್ಟ ದ್ವಿಗುಣವಾಗುತ್ತದೆ. ಇನ್ನು ಸೆಪ್ಟೆಂಬರ್ ಏಳು ಭಾನುವಾರದ ದಿನ ಜರುಗಲಿರುವಂಥ ಸಂಪೂರ್ಣ ಚಂದ್ರಗ್ರಹಣದಿಂದ ಅದೃಷ್ಟ ಹಾಗೂ ರಾಜಯೋಗ ಕಾಣುವಂಥ ಎರಡನೇ ರಾಶಿ ವೃಷಭ ರಾಶಿ. ಇದಕ್ಕೆ ಕಾರಣವೇನೆಂದರೆ ವೃಷಭ ರಾಶಿಯಿಂದ ಲೆಕ್ಕ ಹಾಕಿದಾಗ ಸಂಪೂರ್ಣ ಚಂದ್ರಗ್ರಹಣ ನಡೆಯುವಂಥ ಕುಂಭರಾಶಿ ಹತ್ತನೆಯ ರಾಶಿಯಾಗುತ್ತೆ. ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಹತ್ತನೇ ಮನೆಯಲ್ಲಿ ಗ್ರಹಣ ನಡೆಯುತ್ತದೆ. ದಶಮದಲ್ಲಿ ಗ್ರಹಣ ಏರ್ಪಡುವ ಕಾರಣ ವೃಷಭ ರಾಶಿಯವರಿಗೆ ಆರು ತಿಂಗಳುಗಳ ಕಾಲ ಯಾವ ರಂಗದಲ್ಲಿದ್ದರೂ ಅದೃಷ್ಟವೇ ಸಿಗುತ್ತದೆ. ಯಾವ ಕೆಲಸಕ್ಕೆ ಕೈ ಹಾಕಿದರೂ ಜಯ. ಉದ್ಯೋಗ, ವ್ಯಾಪಾರ ಮಾಡ್ತಿದ್ರೆ ನಂಬರ್ ಒನ್ ಪೊಸಿಷನ್ಗೆ ನೀವು ಹೋಗ್ತೀರಾ. ಪ್ರಮೋಷನ್ ಅಂದುಕೊಂಡಂತಹ ಜಾಗದಲ್ಲಿ ವ್ಯಾಪಾರ ಜಯ, ಅಂದುಕೊಂಡಂತಹ ಕೆಲಸಗಳಲ್ಲಿ ಮುನ್ನಡೆಯನ್ನು ಸಾಧಿಸಿ ಎಲ್ಲದರಲ್ಲೂ ಗೆಲುವನ್ನು ನೀವು ಕಾಣುವಿರಿ. ಇಷ್ಟು ದಿನ ಇದ್ದಂಥ ಕಿರಿಕಿರಿ ಕಣ್ಣೀರಿಗೆ ಅಂತ್ಯವೇಳುವಂತಹ ಸಮಯ ನಿಮಗೆ ಸಮೀಪವಿದೆ. ಉದ್ಯೋಗಕ್ಕೆ ಏನಾದರೂ ಪ್ರಯತ್ನ ಮಾಡ್ತಿದ್ರೆ ಒಳ್ಳೆಯ ಸಂಬಳ ಇರುವಂತಹ ಕೆಲಸ ಸಿಗುತ್ತದೆ.
ಸರ್ಕಾರಿ ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಿದ್ರೆ, ಎಕ್ಸಾಮ್ಸ್ನ ಏನಾದರೂ ಬರಿಬೇಕು ಅಂದುಕೊಂಡಿದ್ರೆ ಟೈಮ್ ತುಂಬ ಚೆನ್ನಾಗಿದೆ. ಈ ಗ್ರಹಣ ಕಳೆದ ಆರು ತಿಂಗಳ ಒಳಗೆ ಪ್ರಯತ್ನ ಮಾಡಿ ನೋಡಿ, ಯಶಸ್ಸು ಖಂಡಿತವಾಗಿಯೂ ನಿಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲೂ ಹೆಚ್ಚಿನ ಪ್ರಗತಿ ಈ ಗ್ರಹಣದಿಂದ ಫಲದಿಂದ ಆಗ್ತಾನೆ ಹೋಗ್ತಾ ಇರುತ್ತೆ. ಸೆಪ್ಟೆಂಬರ್ ಏಳು ಸಂಭವಿಸುವಂಥ ಚಂದ್ರಗ್ರಹಣದ ಪ್ರಭಾವದಿಂದ ರಾಜಯೋಗ ಹಾಗೂ ಅದೃಷ್ಟ ನೋಡುವಂಥ ಮೂರನೇ ರಾಶಿ ಕನ್ಯಾ ರಾಶಿ. ಇದಕ್ಕೆ ಕಾರಣ ಏನೆಂದರೆ, ಕನ್ಯಾ ರಾಶಿಯಿಂದ ಲೆಕ್ಕ ಹಾಕಿದಾಗ ಸಂಪೂರ್ಣ ಚಂದ್ರಗ್ರಹಣ ನಡೆಯುವಂಥ ಕುಂಭರಾಶಿ ಆರನೇ ಅಥವಾ ಮನೆಯಾಗಿರುತ್ತದೆ. ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಕನ್ಯಾ ರಾಶಿಯವರಿಗೆ ಆರನೇ ಸ್ಥಾನ ಅಂದರೆ ಷಷ್ಠದಲ್ಲಿ ಚಂದ್ರಗ್ರಹಣ ಏರ್ಪಡುತ್ತದೆ. ಇದು ವಿಶೇಷ ರಾಜಯೋಗವನ್ನು ಕರುಣಿಸುತ್ತದೆ. ಆರು ತಿಂಗಳುಗಳ ಕಾಲ ಕನ್ಯಾ ರಾಶಿಗೆ ಅನಾರೋಗ್ಯದ ಸಮಸ್ಯೆಗಳು ಬರುವುದಿಲ್ಲ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಈಗ ಏನಾದರೂ ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆಗಳಿಂದ ಬಳಲುತ್ತಿದ್ರೆ ಆ ಎಲ್ಲ ಆರೋಗ್ಯ ಸಂಕಷ್ಟಗಳಿಂದ ಹೊರಬರ್ತೀರಾ. ದೊಡ್ಡ ದೊಡ್ಡ ಸಾಲಗಳನ್ನು, ಋಣಬಾಧೆಗಳನ್ನು ಈ ಗ್ರಹಣದ ಫಲದಿಂದ ಕನ್ಯಾ ರಾಶಿಯವರು ತೀರಿಸಲಿದ್ದಾರೆ. ದೊಡ್ಡ ಸಾಲಗಳನ್ನು ತೀರಿಸಲು ಹಣ ಬೇಕು. ಆ ಹಣದ ವ್ಯವಸ್ಥೆ ನಾಲ್ಕು ದಿಕ್ಕುಗಳಿಂದಲೂ ನಿಮಗೆ ಆಗುತ್ತದೆ. ನಿಮ್ಮ ಮಾತನ್ನ ಧಿಕ್ಕರಿಸಿ ನಿಮಗೆ ಕೆಟ್ಟದ್ದನ್ನು ಬಯಸುವಂಥ ಶತ್ರುಗಳು ಸಮೂಹವಾಗಿ ನಶಿಸಿ ಹೋಗುತ್ತೆ. ಅಂದರೆ ಶತ್ರು ಬಾಧೆಗಳಿಂದ ಮುಕ್ತಿ ದೊರೆಯುತ್ತದೆ. ಸಕಲ ಸಂಕಷ್ಟಗಳಿಗೂ ಈ ಚಂದ್ರಗ್ರಹಣ ಬ್ರೇಕ್ ನೀಡಿ ಉತ್ತಮೋತ್ತಮ ಫಲಗಳನ್ನು ನೀಡುತ್ತದೆ. ಇನ್ನು ಸಂಪೂರ್ಣ ಚಂದ್ರಗ್ರಹಣದ ಫಲದಿಂದ ರಾಜಯೋಗ, ಅದೃಷ್ಟದ ಜೀವನ ಕಾಣುವಂಥ ಕೊನೆಯ ರಾಶಿ ಹಾಗೂ ನಾಲ್ಕನೇ ರಾಶಿ ಯಾವುದೆಂದರೆ ಅದು ಧನಸ್ಸು ರಾಶಿ. ಇದಕ್ಕೆ ಕಾರಣ ಏನೆಂದರೆ, ಧನಸ್ಸು ರಾಶಿಯಿಂದ ಲೆಕ್ಕ ಹಾಕಿದಾಗ ಧನಸ್ಸು, ಮಕರ, ಕುಂಭ ಸಂಪೂರ್ಣ ಚಂದ್ರಗ್ರಹಣ ಏರ್ಪಡುವ ಕುಂಭರಾಶಿ ಮೂರನೆಯ ರಾಶಿಯಾಗಿರುತ್ತದೆ. ಅಂದರೆ ಧನಸ್ಸು ರಾಶಿಯವರಿಗೆ ತೃತೀಯದಲ್ಲಿ ಸಂಪೂರ್ಣ ಚಂದ್ರಗ್ರಹಣ ಏರ್ಪಡುತ್ತೆ. ಇದರಿಂದ ಧನಸ್ಸು ರಾಶಿಯವರಿಗೆ ಆರು ತಿಂಗಳುಗಳ ಕಾಲ ಸಹೋದರರಿಂದ ವಿಶೇಷ ಲಾಭಗಳು ಪ್ರಾಪ್ತಿಯಾಗುತ್ತೆ. ಈ ಸಮಯದಲ್ಲಿ ಧನಸ್ಸು ರಾಶಿಯವರಿಗೆ ಭೂಮಿ, ಮನೆ, ಜಮೀನು, ಆಸ್ತಿಪಾಸ್ತಿ ಖರೀದಿಸುವಂತಹ ಯೋಗ ವೃದ್ಧಿಯಾಗುತ್ತೆ. ಬಹುದಿನಗಳಿಂದ ಇದ್ದಂಥ ಸ್ವಂತ ಮನೆಯ ಕನಸು, ಸ್ವಂತ ಭೂಮಿ ಖರೀದಿ ಮಾಡುವಂತಹ ಕನಸು ನನಸಾಗುತ್ತದೆ. ಅಕಸ್ಮಾತ್ ಅದರ ಬಗ್ಗೆ ಆಲೋಚನೆ ಇಲ್ಲದೇ ಇದ್ದರೂ ಖರೀದಿ ಮಾಡುವ ಶಕ್ತಿ ಅಥವಾ ಹಣ ಸಹಾಯ ಬೇರೆ ಸಂಪತ್ತು ಹಾಗೂ ಮೂಲಗಳಿಂದ ಬಂದು ಭೂಮಿ ಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ಇರುವಂತಹ ಮನೆ, ಭೂಮಿ, ಜಮೀನು ಮಾರಾಟ ಮಾಡಬೇಕೆಂದರೂ ಉತ್ತಮ ಬೆಲೆಗೆ ಮಾರಾಟವಾಗಿ ಅತಿ ಹೆಚ್ಚು ಹಣದ ಲಾಭವನ್ನು ನೀವು ಕಾಣುವಿರಿ. ಉದ್ಯೋಗ, ವ್ಯಾಪಾರದಲ್ಲಿದ್ದ ಹಣದ ಕಿರಿಕಿರಿಗಳು ದೂರವಾಗಿ ಹಣದಿಂದಲೇ ಮಾನಸಿಕ ನೆಮ್ಮದಿ ಕೂಡ ಪ್ರಾಪ್ತಿಯಾಗುತ್ತೆ. ಹಣಕಾಸಿನ ವ್ಯವಹಾರ, ಮಾನಸಿಕ ನೆಮ್ಮದಿ, ಸಹೋದರರ ಜೊತೆಗಿನ ಸಂಬಂಧ ಗಟ್ಟಿಯಾಗಿ ಎಲ್ಲವೂ ಧನಸ್ಸು ರಾಶಿಗೆ ಶುಭವಾಗುತ್ತದೆ. ನೋಡಿದ್ರಲ್ಲ, ಚಂದ್ರಗ್ರಹಣದಿಂದ ಅದೃಷ್ಟ ಹೊಂದುವಂಥ ರಾಶಿ ಯಾವುವು, ಯಾವೆಲ್ಲ ಪರಿಹಾರಗಳನ್ನು ಪಾಲಿಸಬೇಕು ಅಂತ.
ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ಜೈ ಚಂದ್ರದೇವ ಅಂತ ಬರೆದು ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ ಚಾನೆಲ್ ಮೂಲಕ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.